Hello guys, good morning, welcome back to another vlog guys. ಇವತ್ತು ಸ್ಯಾಟರ್ಡೆ, 13ನೇ ತಾರೀಕು. ಆ್ಯಂಡ್ ನಾವು ಹೊರಟಿರೋದು ಚೈತ್ರಂದು ಹುಡುಗನ ಮನೇಲಿ ರಿಸೆಪ್ಷನ್ ಇದೆ, ಸೊ ಅಲ್ಲಿಗೆ. ಆ್ಯಂಡ್ ಇವತ್ತು ನಾವು ಅವಳನ್ನ ಕರ್ಕೊಂಡು ಬರ್ತೀವಿ ಇಲ್ಲಿ ಕಲ್ಲಡ್ಕಕ್ಕೆ, ಹಾಗಾಗಿ ಹೊರಟಿದ್ದೇವೆ guys. This is my saree and ತೋರಿಸ್ತಾನೆ. ಸಿಂಪಲ್ಲಾಗಿ ರೆಡಿ ಆಗಿದ್ದೇನೆ. ಕರ್ಲ್ ಮಾಡಿ ಇದೊಂದು pink earrings and matching nail polish ಹಾಕ್ಕೊಂಡಿದ್ದೆ ನೋಡಿ. ಇದೊಂದು ಸಾರಿ, ಇದು ತೆಗೆದು ವರ್ಷನೇ ಆಗಿತ್ತು, ಜಾರ್ಜೆಟ್ ಸಾರಿ ಗೈಸ್. ಸೊ ಅದನ್ನಿವಾಗ ಮೊನ್ನೆ ಮದುವೆದು ಬ್ಲೌಸ್ ಸ್ಟಿಚ್ ಮಾಡಿದೆ ಅಲ್ಲ, ಸೊ ಅವಾಗಲೇ ಸ್ಟಿಚ್ ಮಾಡಿಸಿದ್ದೆ. ಅದನ್ನೇ ಇವತ್ತು ವೇರ್ ಮಾಡಿದ್ದೇನೆ. ಆ್ಯಂಡ್ ಕನ್ಸೀಲರ್ ಸ್ವಲ್ಪ ಹಾಕಿ ಲೈಟಾಗಿ ಮೇಕಪ್ ಮಾಡ್ಕೊಂಡಿದ್ದೇನೆ. Then lipstick ಅಷ್ಟೇ. ಆ್ಯಂಡ್ ಲಾಂಗ್ ಮಂಗಲ್ಯ ಚೈನ್, ನೆಕ್ಕಿಗೇನು ಹಾಕಿಲ್ಲ ನಾನು, because ಹಾಕಿ ನೋಡಿದೆ ನಾನು, ಬಟ್ ನಂಗೆ ಯಾಕೋ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಬಿಚ್ಚಿಟ್ಟೆ ನಾನು. ಸೊ ಸ್ವಲ್ಪ ಹೊತ್ತು ಚಾರ್ಜ್ ಇರ್ತೇನೆ, because video ಎಲ್ಲ ಮಾಡಬೇಕಲ್ಲ ಗೈಸ್, ಅದಕ್ಕೆ. ಆ್ಯಂಡ್ ಹೆಂಗೆ ಕಾಣಿಸ್ತಿದ್ದೇನೆ ಗೈಸ್ ನಾನು? ಲಿಪ್ಸ್ಟಿಕ್ ಶೇಡ್ ಚೇಂಜ್ ಮಾಡೋಣ ಅಂತ ನೋಡೋದು ನಾನು. ವೇಟ್ ನೋಡೋಣ. ಆ್ಯಂಡ್ ಎಲ್ಲರೂ ಹೊರಡೆ ಆದ ನಂತರ ನಾನು ಆಮೇಲೆ ಸಿಗ್ತೇನೆ ಗೈಸ್. ಓಕೆ, ಮೆಹಂದಿ ಸ್ವಲ್ಪ ಸ್ವಲ್ಪ ಹೋಗಿದೆ, ಸ್ವಲ್ಪ ಸ್ವಲ್ಪ ಇದೆ ಗೈಸ್ ನೋಡಿ ಕೈಯಲ್ಲಿ. ಈ ಕೈಗೊಂದು ಬ್ರಾಸ್ಲೆಟ್ ಆ್ಯಂಡ್ ಈ ಕೈಗೊಂದು ವಾಚ್ ಅಷ್ಟೇ guys. Simple, simple and simple. Guys, ಈ ಸ್ಯಾರಿನ ವೇರ್ ಮಾಡಿದ್ದೇನೆ ಆ್ಯಂಡ್ ಸಿಂಪಲ್ ಆಗಿ ರೆಡಿ ಆಗಿದ್ದೇನೆ. ಎಂತ ಹಾಕಿಲ್ಲ ನೆಕ್ಕಿಗೆಲ್ಲ. ಹಾಕಿ ನೋಡಿದೆ, ಬಟ್ ಅದು ನಂಗೆ ಯಾಕೋ ಇಷ್ಟ ಆಗಲಿಲ್ಲ. ಮೊನ್ನೆ ಬ್ಲೌಸ್ ಹೊಲಿಸಿದೆಲ್ಲ ಗೈಸ್ ಮದುವೆಯಲ್ಲಿ, ಸೊ ಅವ್ರ ಜೊತೆನೆ ಹೊಲಿಸಿರೋದು ನಾನು. ಸಿಂಪಲ್ ಆಗಿ ಕರ್ಲ್ ಮಾಡಿದ್ದೇನೆ ಅಷ್ಟೇ. ಹೀಟ್ಲೆಸ್ ಕರ್ಲ್ ನೈಟ್ ಮಾಡಿ ಇಟ್ಟಿದ್ದೆ ಗೈಸ್, ಅಷ್ಟೇ. ನನ್ನ ಮೆಹಂದಿ ಕೂಡ ಹೋಗ್ತಾ ಬಂದಿದ್ದು ಕೈಗೆ. ನೋಡಿ, ಆಗ ನಿಂತಿದ್ದೇವೆ ಇಲ್ಲಿ ನೋಡಿ. ಆಚಿನೂ ರೆಡಿ ಆಗಿದ್ದಾನೆ. ಆಚಿ ವೈಟ್ ಡ್ರೆಸ್ ಗೈಸ್. ಅಂಡ್ ನಮ್ಮ ಇಲ್ಲಿ ನಿಮ್ಮೆಲ್ಲರ ಕ್ರಶ್, ಇಂಚು ಬಲ ಇಂಚು ಬಲ, ನಿಮ್ಮೆಲ್ಲರ ಕ್ರಶ್ ಇಲ್ಲಿ ಬಂದು ನೋಡಿ, ಸ್ಪೆಕ್ಕೆಲ್ಲ ಹಾಕಿ ಕೋಚನು ರೆಡಿ ಆಗಿದ್ದಾನೆ ನೋಡಿ ಗೈಸ್, ಬ್ಲ್ಯಾಕ್ ಶರ್ಟ್. ಅಂಡ್ ಇಲ್ಲಿ ಅನಿತಕ್ಕ ಮೆಹಂದಿದು ಪಿಂಕ್ ಹಾಕಿದ್ದಾರೆ ಗೈಸ್. ಇಲ್ಲಿ ನೋಡಿ, ಮೆಹಂದಿ ಪಿಂಕ್, ಮೆಹಂದಿಗೆ ಹಾಕಿದ್ರಲ್ಲ ಅವರೆಲ್ಲದು. ಆಂಟಿ ಬೆಳಿಗ್ಗೆ ಬಂದದ್ದು ಕಾಸರಗೋಡಿಂದ. ಅಲ್ಲಿ ಸ್ವಾತಿ ಅಕ್ಕ ರೆಡಿ ಆಗಿದ್ದಾರೆ. ಸಾರಿ, ಓಕೆ. ನೋಡಿ ಗೈಸ್, ಇಲ್ಲಿ ಅಲ್ಲಿ ನಿಖಲ್ದ ಟ್ವಿನ್ಸಾ, ಟ್ವಿನ್ನಿಂಗ. ಇಲ್ಲಿ ನೋಡಿ ಗೈಸ್, ಅಣ್ಣ ತಮ್ಮಂದಿರ ಮಿಲನ.
ಹೊರಟ್ವಿ ಬಸ್ ಹತ್ರ. ಸೊ ಎಷ್ಟು ಆಚೆ ಬಂತಿದ್ದಾನೆ ಬಸ್ ಬೈಜಾ ಆಂಟಿ. ನೋಡಿ ಗೈಸ್, ಜಿಗ್ಗ ಜಿಗ್ಗ ಎಲ್ರು. ಹಾಯ್ ಮನ್ಪಿಯ. ಗೈಸ್, ನೋಡಿ ಇಲ್ಲಿ ನಮ್ಮ ಬಾಯ್ಸ್ ರೆಡಿ ಆಗಿದ್ದಾರೆ. ಅಲ್ಲಿ ಸ್ಪೆಕ್ ಹಾಕಿದ್ದಾರೆ ನೋಡಿ ಮದುಮಗಳ ಅಣ್ಣ. ಸಾಗರನ್ನ ಪಿಂಕ್, ಅವರ husband and wife full matching guys, pink pink. ಅಲ್ಲಿ ನೋಡಿ ಮದುಮಗಳ ಅಕ್ಕ ಅಲ್ಲಿದ್ದಾರೆ. ಝೂ ಆಗ್ತೇನೆ ನಾನು ನೋಡಿ ಅಲ್ಲಿ ಎಲ್ಲ ಬರಲಿ ತೀರ್ಥ. ಬಸ್ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೇವೆ ಗೈಸ್ ನಾವು. ಓ ಅಲ್ಲ ಗೈಸ್, ಮೊಯ್ ಮೊಯ್ ಅವ್ರು ಅಲ್ಲಿ ಮಾತಾಡ್ತಿದ್ದಾರೆ. ಸೊ ಹೋಗೋಣ, ಬಿಸಿಲಿದೆ ಗೈಸ್. ನಾನೊಂದು ಚಾರ್ಜರಿಗೋಸ್ಕರ ಬ್ಯಾಗ್ ಇಟ್ಕೊಂಡಿದ್ದೇನೆ ಅಷ್ಟೇ. ಆ್ಯಂಡ್ ಅವರೆಲ್ಲ ನೋಡಿ ರೆಡಿಯಾಗಿ ನಿಂತಿದ್ದಾರೆ, ನಮ್ಮ ಸುಲೋಚನ ಅಕ್ಕನವರೆಲ್ಲ. ಸ್ವಲ್ಪ ಮಂದಿ ಬಂದು ಇಲ್ಲಿ ವೆಯ್ಟಿಂಗ್, ಕೈ ತೆಗಿಬಹುದು ನೋಡಿ ಜಿಗ್ಗ. ಎಲ್ಲಿ ನಿಮ್ಮ ಗಂಡ ಎಲ್ಲಿ?
ಗಂಡ ಕೆಲಸಕ್ಕೆ ಹೋಗಿದ್ದಾರೆ ಮ್ಯಾಮ್.
ಶೇ, ಗಂಡ ನನ್ ಕಳಿಸಿ ಹೆಂಡತಿ ಮಾತ್ರ ಫಂಕ್ಷನ್ಗೆ ಬರುದು ಗೈಸ್. ಇಷ್ಟೇ ಜನನಾ? ಇದನ್ನು ಝೂ ಹಾಕ್ಲ ಗೈಸ್, ಈ ಜನನ ಝೂ ಹಾಕ್ಲ ಒಮ್ಮೆ. ಯಾವ ಸಕ್ಕ ತೋಜುನ್ ಬೇ. ನಿನಗೊಂದು ಹುಡುಗಿದ್ರೆ ಕೊಡಿ ಗೈಸ್ ಯಾರಾದ್ರು. ಪಾಪದಾಗ್ಬೇಕಂತೆ ಗೈಸ್, ಬಡಾವಳು. ಗೈಸ್, ಬಸ್ ಬಂತು ನಮ್ದು. ಬಸ್ಸಲ್ಲೆಲ್ಲ ಕೂತ್ವಿ ನಾವು. And ನಾನು ಇವ್ರ ಪಕ್ಕ ಕೂತಿದ್ದೇನೆ, ರಾಣಿ ಪಕ್ಕ. ಅವರು ರಾಜರನ್ನು ಬಿಟ್ಟು ಬಂದಿದ್ದಾರೆ.
ನೀನು?
ನನ್ನ ರಾಜ ಅಲ್ಲಿದ್ದಾರೆ ದುಬೈಯಲ್ಲಿ. ನೋಡಿ ಮಾವ, ಮದುಮಗಳಪ್ಪ ಎಲ್ಲ ಕೂರ್ತಾ ಇದ್ದಾರೆ ಅಲ್ಲಿ. ಮದುಮಗಳಮ್ಮ ಆಯ್ ಮನ್ಪ್ಲೆ. ಮಾಮಿ, ಮಾಮಿ ಒಂಜಿ ಆಯ್ ಮನ್ಪ್ಲೆ. ಮದುಮಗಳಪ್ಪ ಅಮ್ಮ ಗೈಸ್. ನೋಡಿ ಪ್ರೀತು ಮತ್ತೆ ಅಲ್ಲಿ ಸ್ವಾತಕ ಹಿಂದೆ ಕೂತಿದ್ದಾರೆ. ಹಾ, ಎಲ್ಲ ಕೂತಿದ್ದಾರೆ ಗೈಸ್ ನೋಡಿ. ಇವರಿಬ್ರು ಶಾಲೆಗೆ ರಜೆ ಮಾಡಿದ್ದಾರೆ ಪಂಡುಗಳು ಕಾಲೇಜಿಗೆ.
ನಾನು ಹೋಗ್ಲಿಲ್ಲ.
ಅವರು ಒಂದನೇ ಕ್ಲಾಸ್ ಹೋಗಿ ಫೈಲ್ ಆಗಿದ್ದಾರೆ ಗೈಸ್ ನೋಡಿ. ಗೈಸ್, ಬಸ್ ಅಲ್ಲಿವರೆಗೂ ಹೋಗಲ್ಲ ಅಂತೆ, ಸೊ ಅದಕ್ಕೆ ಇಲ್ಲೇ ಇಳಿಸ್ತಾ ಇದ್ದಾರೆ. ಬಟ್ ನಡಿಲಿಕ್ಕೆ ಸಿಕ್ಕಾಪಟ್ಟೆ ಇದೆ. ಅಂಡ್ ಎಲ್ಲ ಇಳಿತಾ ಇಳಿತಾ ಹೋಗ್ತಿದ್ದಾರೆ. ಹಾ? ಅಮ್ಮನಕ್ಲು ಆಂಡ ಎಲ್ಲ ಬರ್ಪೀರು, ಇಜ್ಜಿಂಡ ಇಜ್ಜಿ. ಬರ್ತಿ 12 ಗಂಟೆಗೆ ಗೈಸ್ ನಡ್ಕೊಂಡು ಹೋಗ್ತಾ ಇದ್ದೇವೆ ನಾವು. ಅಂದು ಮುಲ್ಪ ತಿರ್ಗಾವಲಿ. ಶೇ ಕೈಯ ಪಿಯ ಕೈಯ ಪಿಯ, ಈ ಪೊಂಜೋಗಳ ಸಾಹಸ ಅಲ್ಲ ಗೈಸ್.
ದಾಲ ತೋಜಿನಿ. ಇವರೆಲ್ಲ ಬಂದಿದ್ದಾರೆ ಆಲ್ರೆಡಿ. ಎಂತ ಗೊತ್ತಾ, ಹುಡುಗಿ ಫಿಕ್ಸ್ ಮಾಡ್ತಾರಲ್ಲ, ಆ ಟೈಮಲ್ಲಿ ಬಂದಿದ್ದಾರೆ. ನಾನೊಬ್ಳೆ ಬಂದಿರಲಿಲ್ಲ ಗೈಸ್, ಮಿಕ್ಕಿದವರೆಲ್ಲ ಬಂದಿದ್ದಾರೆ. ನೋಡಿ, ಅವ್ರದ್ದು ಮಧ್ಯಾಹ್ನ ಟೈಮಲ್ಲಿ ವಾಕಿಂಗ್ ಗೈಸ್.
ವಾಕಿಂಗ್ ಮಾಡ್ತಿದ್ದೇವೆ.
ನಡ್ದು ನಡ್ದು ಸಾಕಾಯ್ತು. ಇಲ್ಲೊಬ್ಬ ಇವನು ಸ್ಪೆಕ್ ತೆಗಿತಿಲ್ಲ ಗೈಸ್. ನನ್ನ ಪ್ರಕಾರ ಇಲ್ಲೊಂದು ಹುಡುಗಿ ನೋಡಿರ್ಬೇಕು, ಅದಕ್ಕೇನೆ ತೆಗಿತಿಲ್ಲ ಇನ್ನು ಸಹ. ಅಬ್ಬಾ. ಅಲ್ಲಿ ಕಾಣಿಸ್ತಿದೆಲ್ಲ ಗೈಸ್ ಶಾಮಿಯಾನ, ಅದೇ ಅನ್ಸುತ್ತೆ. ಅವತ್ತ ಸಾಮಿಯಾನ ಅಂದ. ಓ, ಇಲ್ಲಿ ಕಾಣಿಸ್ತಿದೆಲ್ಲ ಗೈಸ್ ಡೌನಲ್ಲಿ, ಅದೇ ಮನೆ. ಓ ಗಾಡ್, ನಾನು ಯಾವ ಫಂಕ್ಷನಿಗೆ ಹೋದ್ರು ಇದೊಂದು ನಡಿಲಿಕ್ಕೆ ಒಂದು ಸಿಗ್ತದೆ ಗೈಸ್. ಅಲ್ಲಿ ಕಾಣಿಸ್ತಿದೆಲ್ಲ ಕೆಳಗಡೆ, ವೆಯ್ಟ್, ಕೆಳಗಡೆ ಅದೇ ಮನೆ. ಹಾ ಹಾ, ನಾವಿಲ್ಲಿ ಹೋಗ್ಲಿಕ್ಕೆ ಕಾಯ್ತಾ ಇದ್ದೇವೆ. ಹಾ, ಕೋಚ ದಾನೆ ಕನ್ನಡ ಕೋಚ. ಹಾ, ನೋಡಿ ಗೈಸ್, ಹುಡುಗಿರ ನೋಡಿದ್ರೆ ಗೊತ್ತಾಗ್ಬಾರ್ದಂತೆ, ಅದಕ್ಕೆ ಸ್ಪೆಕ್ ಹಾಕಿದಂತೆ. ಇಲ್ಲಿ ನೋಡಿ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಎಷ್ಟು ದೊಡ್ಡ ಮಂಡೆ. ಸುಮ್ನೆ ಸುಮ್ನೆ.
ಮಂಡೆಗೆಲ್ಲ ತುಂಬಿಸುದು ಅದು.
ಅದು ಇದು ಈ ಜನ ಕಪ್ಪಂಗಿ ಹಾಕಿದಲ್ಲ, ಆ ಜನ ತುಂಬಿಸುದು.
ಅದು ಪುಟ್ಟಿ ಬಾರಿ ಜೋರಿದೆ.
ಅಲ್ಲ, ಒಳ್ಳೆ ಬುದ್ಧಿಯೆಲ್ಲ ಹೇಳ್ಕೊಡುದಿಲ್ಲ ಗೈಸ್ ಮಕ್ಳಿಗೆಲ್ಲ, ಕೆಟ್ಟ ಬುದ್ಧಿ ಹೇಳ್ಕೊಡುದು ನೋಡಿ.
ಹಾಗೆ ನೆರಿಯರೆ ಗೊತ್ತಿದ್ದು ಬಾರೆ ಸಪೋರ್ಟ್ ಅನ್ಕೊಂಡು ಭಯಂಕರ ಸುಜಾನಗ್ಲ ಕೋಚಾಗ್ಲ ನೆರಿಯರೆ ಗೊತ್ತುಜ್ಜಿ ಆಯ್ ಭಯಂಕರ ಸಪೋರ್ಟ್ ಅನ್ಕೊಂಡು ತಕ್ಕಿ.
ಎಂದ? ಆಲ್ರೆಡಿ ಅವ್ರು ಹೋಗಿ ಫಸ್ಟ್ ಜ್ಯೂಸ್ ಕುಡಿತಿದ್ದಾರೆ ಅಲ್ಲಿ ಆ ಮೂರು ಮಂಗಗಳು. ಜ್ಯೂಸ್ ನನ್ನ ಸೆಕ್ಯೂರಿಟಿ ಬಾಡಿ ಗಾರ್ಡ್ ಕೊಡ್ತಿದ್ದೆ ನೋಡು. ಕುರ್ಂಬೆ ಕುರ್ಂಬೆ ಶೇ ಕೊಡು ಮಾರೆ.
ಖಾಲಿ ವಿಡಿಯೋಗು.
ನೋಡಿ ಗೈಸ್. ಇವನು ಆಲ್ರೆಡಿ ಟೂ ಟೈಮ್ಸ್ ಗೈಸ್ ಇವನು.
ಆಯ್ತು, ಧರ್ಮೋ ದಿಕ್ಕನ ಏತ್ಲ ಅರ್ಪಿ.
ಮದುಮಗಳಿಲ್ಲಿ ಉರುವಾಂಡ ಉರುವಾಂಡ. ನೋಡಿ ಬೆಕ್ಕು ಮರಿ, ಕ್ಯೂಟ್ ಕ್ಯೂಟ್ ಇದೆ. ಇಲ್ಲಿ ನೋಡಿ ಗೈಸ್, ಇಲ್ಲಿ ನೋಡಿ.
ಮುಲ್ತಾನೆ ಮುಲ್ತಾನೆ.
ಎಲ್ಲ ಮನೆ ನೋಡ್ತಿದ್ದಾರೆ ಗೈಸ್.
ಫುಲ್ ರಶ್ ಆಗಿದೆ ಒಳಗಡೆ. ಒಮ್ಮೆಲೆ ಎಂಟ್ರಿ ಮಾಡಿದ್ರು ಇವರು. ಗೈಸ್, ಚೈತ್ರಕ್ಕನ ಮನೆ ಬೆಕ್ಕು ನೋಡಿ ಇಲ್ಲಿ. ಕಲರ್ ಚಂದ ಇದೆ ಅಲ್ಲ?
ಒಂದು ಮಂಡದ
ಪತ್ತೋರ ಏರ್ ಬತ್ತಾರ ಪುದರ್ ಎಂಚುಂದಿತ್ತ? ಚಿನ್ನುಮರಿ, ಚಿನ್ನುಮರಿ ಎನ್ನ.
ನಮ್ಮ ಇಂಚೆ ಮಲ್ಪಡಿದ್ನಲ್ಲ.
ಕೆಬಿ ತೋಯ್ಪೆ ತೂಯ ಕೆಬಿತ ಆಂದ್.
ಓಯ್.
ಅನ್ನೆಲೆ ನನ್ಲೆ ಬಾಬಾ ಬಂದಿರು ಕೆಬಿತ.
ಇಲ್ಲ ಗೈಸ್, ಇದು ಯಾರ ಮಗು? ಅಶ್ವಿನಕ್ಕನ.
ಗೈಸ್, ಇದು ಮದುವೆಯಲ್ಲಿ ನಮಗೆ ಸಿಕ್ಕಿದ್ರಲ್ಲ, ಅವರ ಮಗು ನೋಡಿ. ಕಿಟಿಪಾಯಿ.
ಹಾಲು ತೂಪು ಜನ.
ಹಣ ಮ್ಯಾಚ್ ಅವನಿಜ್ಜಿ.
ಹಾ? <laughs> ನಂಗೆ ಸೂಟ್ ಆಗ್ತದಾ? ಪೀತು ಪೀತು. 9 ಮಂತ್ ಅಂದೆ ಬಾಬಾಗ ಮಂಗಲಿ. ಗೈಸ್, ಮದುಮಗ ಇದಾರಲ್ಲ, ಚೈತ್ರಕ್ಕನ ಗಂಡ, ಅವರ ತಂಗಿಗೂ ಮನೆ ಮದ್ವೆ ಇತ್ತಲ್ಲ, ಅವರ ಕಡೆಯವರು ಜಸ್ಟ್ ನೋಡಿ ಇವಾಗ ಬರ್ತಿದ್ದಾರೆ ಗೈಸ್. ಸೊ ಅವರಿಗೋಸ್ಕರ ವೇಟಿಂಗ್ ಎಲ್ರು. ಅಂಶಿ, ಎಲ್ಲ ಎಲ್ಲ ಊಟಕ್ಕೋಸ್ಕರ ವೈಟಿಂಗ್ ಗೈಸ್. ನೋಡಿ, ಎಲ್ಲ ಊಟಕ್ಕೋಸ್ಕರ ಅವ್ರು ಆಗದಿಂದ ಬೊಬ್ಬೆ ಆಗ್ತಿದ್ದಾರೆ. ಸ್ವಾತ್ಯಕ್ಕ ಹಸಿವಾಗ್ತದೆ ಅಂತ ಹೇಳಿ. ಸೊ ಬಂದ್ರೆ ಅವರು ನೆಂಟ್ರೆಲ್ಲ, ಅವರಿಗೆ ವೇಟಿಂಗ್ ಗೈಸ್ ಅಷ್ಟೇ. ನಾವು ಚೈತ್ರಕ್ಕನ ಕರ್ಕೊಂಡು ಹೋಗುದು. ಇಲ್ಲಿದ್ದು ಮಗಳಿದಾರಲ್ಲ, ಚೈತ್ರಕ್ಕನ ಹಸ್ಬೆಂಡ್ ಇದ್ದು ತಂಗಿ, ಅವ್ರನ್ನ ಇವತ್ತು ಅವ್ರು ಕೂಡ ಕರ್ಕೊಂಡು ಹೋಗ್ತಾರೆ ಗಂಡನ ಮನೆ. ಎಲ್ಲ ಊಟಕ್ಕೆ ವೇಟಿಂಗ್. ಇಲ್ಲಿ ಬಂದ್ವಿ ನಾವು, ಸ್ವಲ್ಪ ಜನ ಮೇಲೆ ಬಂದ್ವಿ. ಊಟ ಅಲ್ಲಿ ಆ ಶಾಮಿಯಾನ ಕಾಣ್ತಿದ್ದಾರೆ ಅಲ್ಲಿಗೆ. ಹಾಯ್ ಮನ್ಪ್ಲೆ. ಇವರು ಸಹ ಬರ್ತೆ ಯಾಲ ಬರ್ಪೆ ವಿಡಿಯೋ. ನಡಿಲಿಕ್ಕೆ ಕಷ್ಟ ಗೈಸ್, ಒಮ್ಮೆ ಇಳಿಬೇಕು, ಒಮ್ಮೆ ಹತ್ತಬೇಕು, ಅದೇ ಕಷ್ಟ. ಅಂಡ್ ಇವನೊಬ್ಬ ಇವನಿದಾನಲ್ಲ, ನಾಲ್ಕು ನಾಲ್ಕು ಡೀರ್ಗೆ ಲೈನ್ ಹಾಕಿದಾನೆ.
ನಾನಲ್ಲ, ಅವರ ಹಾಕಿದ ಮಾರ್ರೆ.
ಯಾನ್ ಯಾನ್ ಆಂಜೋಕ್ಲೆ ಪೊನ್ನಾಗ ಪಾಡ್ರಪ್ಪ. What nonsense.
ಎಂಕ್ ಲೈನ್.
What ಆ ಅವನಿಗೆ ಹಾಕಿದಂತೆ. ಬೋ ಒಂದಾಯ್ತಿ ಏನ ನಡಕ ಪೊಡಿಯಾವು. ಎಲ್ಲ ಫೋಟೋಸ್ ಎಲ್ಲ ತಗೊಳ್ತಿದ್ದಾರೆ ಗೈಸ್. ಸ್ವಲ್ಪ ಇಲ್ಲಿ ನೆರಳಿದೆ, ನಾನಿಲ್ಲಿ ಮೇಲೆ ಬಂದೆ. ನಾನು ಸಬ್ಸ್ಕ್ರೈಬ್ ಅಂತ ಒಬ್ರು ಕುಂಬ್ಳೆ ಅವರು ಮಾತಾಡ್ಸಿದ್ರಲ್ಲಿ. ಆ್ಯಂಡ್ ಆಮೇಲೆ ತೋರಿಸ್ತೇನೆ ಗೈಸ್. ಲೈಕ್ ಎಲ್ಲ ಊಟಕ್ಕೆ ವೇಟಿಂಗ್ ನೋಡಿ ಅಲ್ಲಿ.
ಉಂಡು.
ಗೈಸ್, ಸಿಕ್ಕಾಪಟ್ಟೆ ಹಸಿವು ಆಗ್ತಿದೆ. 2 ಓ ಕ್ಲಾಕ್ ಆಗ್ತದೆ.
ಗಂಟೆ ಆಯ್ತಾ?
2 ಗಂಟೆ 10 ನಿಮಿಷ ಇದೆ. ನಾನು ಟೇಸ್ಟ್ ಮಾಡ್ತೀನಿ, ಇವನು ತೋರಿಸ್ತೇನೆ.
ಎಂಚ?
ಚೆನ್ನಾಗಿದೆ. ಗೈಸ್, ಎಲ್ಲ ಊಟ ಮಾಡ್ತಿದ್ದಾರೆ, ನಮ್ದಾಯ್ತು. See. Guys, ನಮ್ದೆಲ್ಲ ಊಟ ಆಯ್ತು ನೋಡಿ. ಇವರು ಬೇಗ ಹೋಗಿ ಊಟ ಮಾಡಿ ಬಂದಿದ್ದಾರೆ. ಇಷ್ಟು ಜನ, ನಾಲ್ಕು ಜನ. ಹಸಿವಿಲ್ಲ. ಇವಳಿದಾಳಲ್ಲ ಸುಬ್ಬು, ಹಸಿವಿಲ್ಲ ಅಂತ ನಮಗೆ ಬೈತಾ ಇದ್ಲು, ನೀವೆಂತಕ್ಕೆ ಅಷ್ಟು ಬೇಗ ಹೋಗುದು ಅಂತೇಳಿ. ಇವಾಗ ಅವಳೆ ಫಸ್ಟ್ ಊಟ ಮಾಡಿ ಬಂದಿದ್ದಾಳೆ. ಊಟ ಮಾಡಿ ನಡಿಲಿಕ್ಕೆ ಆಗುದಿಲ್ಲ ನೋಡಿ. ಇಲ್ಲಿ ಕೆಳಗಡೆ ಈಗ ನಡ್ಕೊಂಡು ಹೋಗ್ಬೇಕು ಇಲ್ಲಿ. ಇವರು ನೋಡಿ, ಇಲ್ಲೇ ಮೇಲೆ ನಿಂತಿದ್ದಾರೆ ಊಟ ಆಗಿ. ಹಾ, ಒಬ್ಬೊಬ್ರು ಹೊಟ್ಟೆ ನೋಡಿ ಗೈಸ್, ಝೂಮ್ ಆಗ್ತಾನೆ ನೋಡಿ ನೋಡಿ. ಹೌದು, ಒಂದೊಂದು ಹೊಟ್ಟೆಲಿ ಐದೈದು ಕಬಾಬ್ ಉಂಟು. <laughs> ಸೊ ಇವಾಗ ಕೆಳಗೆ ಹೋಗೋ ಗೈಸ್. ಮದುಮಗಳು ಮದುಮಗ ಎಲ್ಲ ಕೆಳಗಡೆ ಊಟ ಮಾಡ್ತಿದ್ದಾರೆ. ಇಲ್ಲೆಲ್ಲ ಬಂದವರಿಗೆಲ್ಲ ಇಲ್ಲಿ ಊಟ ಗೈಸ್. ನೋಡಿ ಇಲ್ಲಿ ಊಟ ಚಂದ ಆಯ್ತಲ್ಲ ಸುಲೋಚನಕ್ಕ?
ಊಟ ಚಂದ ಇತ್ತು.
ಊಟ ಚಂದ ಇತ್ತು.
ಪಾಯಸ ಒಂದಿರ್ಲಿಲ್ಲ ಅಷ್ಟೇ.
ಹಾ, ಸ್ವೀಟ್ ಒಂದು ಮಿಸ್ ಅಷ್ಟೇ. ಮತ್ತೆ ಊಟ ಸಖತ್ತಾಗಿತ್ತು, ಫಸ್ಟ್ ಕ್ಲಾಸ್ ಊಟ. ಇಲ್ಲಿ ನೋಡಿ, ಇಳಿಜಾರು ಪ್ರದೇಶದಿಂದ ನಡ್ಕೊಂಡು ಬರ್ತಾ ಇದ್ದಾರೆ ಎಲ್ಲರೂ. ಇಲ್ಲಿ ನೋಡಿ, ಈ ಪೊಂಜೋ ನೋಡಿ, ಹೀಲ್ಡ್ ಚಪ್ಪಲ್ ಹಾಕಿದೆ ಗೈಸ್, ನಡ್ಕೊಂಡು ಬರೋದು ನೋಡಿ ಇಲ್ಲಿ. ಹಾ.
ನಮಗೆ ನಾಳೆ ಸೌಂಡ್ ಬೇಕು. ಇವರ ವ್ಯವಸ್ಥೆ ಮಾಡಿ ಕೊಡುದಿಲ್ಲ.
ಹಾ ಗೈಸ್, ನಾಳೆ ನಮಗೆ ಚೈತ್ರ ನಾನು ಕಳ್ಸ್ಕೊಡುದಲ್ಲ ಕಲ್ಲಡ್ಕದಲ್ಲಿ. ಇವರು ಸೌಂಡ್ ಇಲ್ಲ ಅಂತ ಹೇಳ್ತಿದ್ದಾರೆ ಮದುಮಗಳ ಅಣ್ಣ. ಅದಕ್ಕೆ ನಾವು ಡಿಮ್ಯಾಂಡ್ ಮಾಡ್ತಿದ್ದೇವೆ, ಸೌಂಡ್ ಬೇಕು ನಮಗೆ ಅಂತ ಹೇಳಿ. ಓಕೆ, ನೋಡಿ, ಪಾಸ್ ಆಯ್ತು ಗೈಸ್. ಅದೆಂತ ಗೊತ್ತಾ, ಎಂತಕ್ಕೆ ಗೊತ್ತಾ, ವಿಡಿಯೋದಲ್ಲಿ ಬರ್ತದಲ್ಲ, ಅದಕ್ಕೆ ಅವರು ಆಯ್ತಾಯ್ತು ಅಂತ ಹೇಳಿದ್ದು, ಮರ್ಯಾದೆ ಹೋಗ್ಬಾರ್ದಲ್ಲ ಅದಕ್ಕೆ. ಆಮೇಲೆ ಕಂಬ ಬಿಡ್ಲನ್ನ ಇರೆಗ ಜೂ ಉಂಡು, ಕಂಬಗ ಜೂ ಉಂಡೆ. ಆ ಒಂದು, ಆ ಎರಡು, ಪೊಲೆ ಪೊಲೆ ನೋಡಿ guys, ಆ ಒಂದು, ಆ ಎರಡು. ಇಲ್ಲಿ ನೋಡಿ, ಇಲ್ಲಿ ಮದುಮಗಳು ಮದುಮಗೆಲ್ಲ ಊಟ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ಆಯ್ತು ಅವ್ರದ್ದೆಲ್ಲ ಊಟ ನೋಡಿ. ಗೈಸ್, ಅಲ್ಲಿ ಪ್ರೊಸೀಜರ್ ಆಗ್ತಿದೆ ಹುಡುಗಿಯನ್ನು ಕಳ್ಸ್ಕೊಡುದು. ಸೊ ನಾವಿಲ್ಲಿ ಐಸ್ ಕ್ಯಾಂಡಿ ಕುಲ್ಫಿ ಬಂತ, ಅದಕ್ಕೆ ಬಂದ್ವಿ ಇಲ್ಲಿ. ಹಾ ಹಾ, ಕೊರ್ಲೆ ಮಾತ್ರ ಒಂಜಿ ಓ ಅವಿ ಹೆಂಗೊಂಜಿ ಕುಲ್ಫಿ ಕೊರ್ಲೆ.
ಜಾಸ್ತಿ.
ಹಾ, ಪಿಸ್ತಾ ಸ್ಟ್ರಾಬೆರಿ. ನೋಡಿ, ನಾನು ಬಂದದ್ದು ನೋಡಿ, ಎಲ್ಲರೂ ಬಂದ್ರು ಗೈಸ್, ಓಡಿ ಓಡಿ. ಇಂಚೊಂಜಿ. ಹಾ, ಮೂಲಂಜಿ.
ಮಾಮಿ ಬಾ ಮುಂಜು ಕೊರೊಡುಗೆ.
ಎಲ್ಲರೂ ಬರ್ತಿದ್ದಾರೆ. ಸ್ವಾತಕ್ಕನು ಬರ್ತಾ ಇದ್ದಾರೆ. ಅಲ್ಲಿ ನೋಡಿ, ಆಂಟಿನವ್ರು ಬರ್ತಿದ್ದಾರೆ ಗೈಸ್. ಒಂದು ನಿಮಿಷ. ಅಲ್ಲಿ ನೋಡಿ ಗೈಸ್, ಅವರು ಕೂಡ ಬರ್ತಿದ್ದಾರೆ. ಅದಕ್ಕೇನೆ ನೋಡಿ, ಎಲ್ಲ ಪೊಂಜೋನವರೆಲ್ಲ ಐಸ್ ಕ್ರೀಮ್ ತಿಂದಿದ್ದಾರೆ ನೋಡಿ. ಅವರು ಪಚ್ಚೆ, ಅವರು ಕೆಂಪು, ಇನ್ನೊಬ್ರು ಕ್ರೀಮ್ ಕಲರ್. ಈ ಆಂಟಿ ನೋಡಿ, ಚಿಕ್ಕ ಮಕ್ಕಳ ತರ. ಆ ಗುಲಾಬಿ. ಗುಲಾಬಿ ಅಂತೆ, ಪಿಂಕ್ ಅಂತೆ. ಹಾ? ಅದೇ ತಮಾಷೆ ಮಾಡ್ತಿದ್ದಾರೆ ಅವರು. ಇಲ್ಲೊಬ್ಳು ನೋಡಿ, ಚಿನ್ಕುರ್ಲಿ. ಇವ್ರು ನೋಡಿ ಗೈಸ್, ಇವ್ರಿಗೆ ಚೀಪೆ ತಿನ್ಬಾರ್ದು, ಆದ್ರೂ ಚೀಪೆ ತಿಂತಿದ್ದಾರೆ ಇಲ್ಲಿ. ಹಾ, ಯಾರಿಗೂ ಹಾಯ್ ಹೇಳಿ ಕೇಳಿದ್ದಾರೆ ಗೈಸ್ ಮೂರ್ ಜನಕ್ಕೆ. ಸ್ವಾತಿ ಅಕ್ಕ ಅವರಿಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿದ್ರಂತೆ, ಅವರು ಮೂವರಿಗೂ ಹಾಯ್ ಹೇಳ್ಬೇಕು ಅಂತ ಹೇಳಿ. ಅವ್ರ ಹೆಸರಿಗೆ ಅವ್ರು ಹೇಳ್ತಾರೆ. ಏರ್ಪುರ?
ಚೈತನ್ಯ.
ಹಾ, ಒಬ್ರು ಚೈತನ್ಯ, ಮತ್ತೆ ಅವ್ರು ನೋಡ್ತಿದ್ದಾರೆ ಗೈಸ್. ಇಲ್ಲಿ ನೋಡಿ, ಅವರಿಗೇನೆ ನೆನಪಿಲ್ಲ. ಅವರಿಗೆ ಟೆಕ್ಸ್ಟ್ ಮಾಡಿರೋದು, ಬಟ್ ಅವರಿಗೆ ನೆನಪಿಲ್ಲ ಅಂತೆ. ನೋಡ್ತಾ ಇದ್ದಾರೆ. ಅವರಿಗೆ ನಾನು ಹಾಯ್ ಹೇಳ್ಬೇಕಂತೆ ಮೂವರಿಗೆ. ವೇಟ್, ಅವ್ರ ಹೆಸರು ಹೇಳ್ತಾರೆ ಈಗ.
ಚೈತನ್ಯ.
ಚೈತನ್ಯ, ಮನುಶ್ರೀ,
ಭಾವನಾ.
ಭಾವನಾ, ಭಾವನಾ, ಭಾವನನ ಭಾವನಾ.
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 ಭಾವನದ.
ಭಾವನಾ, ಚೈತನ್ಯ, ಮನುಶ್ರೀ.
ಮನುಶ್ರೀ.
ಹಾ, ಮೂರ್ ಜನಕ್ಕೂ ಬಿಗ್ ಹಾಯ್ ಆಯ್ತಾ guys. Thank you, thank you so much. Video ನೋಡ್ತಾರಾ?
ನೋಡ್ತಾರೆ.
ನಂದು ವ್ಲಾಗ್ ನೋಡ್ತಾರಂತೆ. ಸೊ ಅವ್ರ ಜೊತೆ ಹೇಳಿದ್ರಂತೆ ಹಾಯ್ ಹೇಳಿಕೆ. ಸೊ ಮೂವರಿಗೂ ಹಾಯ್ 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 ಮನ್ಪಿಲ್ಲ ನಿಖಲ್ ಮಾತಾಡ್ಲ ಒಂಚೂರು. Hi hi, okay, bye, see you ಅಂತೆ.
ಇಲ್ಲಿ ಹುಡುಗಿನ ಕಳಿಸ್ಕೊಡೋ ಕ್ರಮ ಆಗ್ತಿದೆ. ನಾವು ಚೈತ್ರನ ಕಲ್ಲಡ್ಕಕ್ಕೆ ಕರ್ಕೊಂಡು ಹೋಗ್ತೀವಿ. ಈ ಮನೆ ಮಗಳು ಇದ್ದಾಳಲ್ಲ, ಅವಳು ಗಂಡನ ಮನೆಗೆ ಹೋಗ್ತಾ ಇದ್ದಾರೆ. ಸೊ ಅದೇ ಪ್ರೊಸೀಜರ್ ಇವಾಗ ಇಲ್ಲಿ ಆಗ್ತಾ ಇರೋದು. ಇದಂತೂ ಎಮೋಷ್ನಲ್ ಮೂಮೆಂಟ್ ಎಲ್ಲ ಹುಡುಗಿರಿಗೂ.
ಗೈಸ್, ಇವರು ಇವತ್ತೇ ಅಳ್ತಾ ಇದ್ದಾರೆ. ಇವರ ಮನೆ ಹುಡುಗಿ ಕೊಡುದು, ಇವ್ರದ್ದು ನಾಳೆ ಕಳ್ಸಿ ಕೊಡುದು ಚೈತ್ರನನ್ನು. ಇವಾಗಲೇ ಅಳ್ತಿದ್ದಾರೆ ಇವರು. ನಾನು ನೋಡ್ತಾ ಇಲ್ಲ ಗೈಸ್, ನನಗೆ ನೋಡಿದ್ರೆ ಮತ್ತೆ ಅಳು ಬರ್ತದೆ, ಅದಕ್ಕೆ ನಾನು ನೋಡ್ತಾನೆ ಇಲ್ಲ. ಅದು ಪ್ರೊಸೀಜರ್ ಮಾಡ್ತಾ ಇದ್ದಾರೆ ಇಲ್ಲಿ. ಇಂಥ ಕಲ್ಲು ಮನಸ್ಸೇ ಅಳ್ತಿರ್ಬೇಕಾದ್ರೆ ನೋಡಿ ಗೈಸ್, ಇಲ್ಲಿ ಕಲ್ಲು ಮನಸ್ಸೇ ಹತ್ತಿದೆ ಇಲ್ಲಿ. ಕಣ್ಣು ನೋಡಿ, ಇವ್ನು ನೋಡಿ, ಇವನಿಗೆ ಹತ್ತ ಹತ್ತು ತಲೆನೋವಾಗಿದೆ ನೋಡಿ ಇಲ್ಲಿ. ಅದಾಯ್ತು ಗೈಸ್, ಪ್ರೊಸೀಜರ್ ಎಲ್ಲ ಮುಗೀತು. ಹಾ, ಹಾಯ್ ಮನ್ಪ್ಲೆ ಗೈಸ್. ನಾನು ಯೂಟ್ಯೂಬ್ ನೋಡ್ತಾರಂತ ಇವರು.
ನಾವು ಕರ್ಕೊಂಡು ಹೋಗ್ತಿದ್ದೇವೆ. ಅವರ ಹುಡುಗಿಯನ್ನು ಕೂಡ ಕಳಿಸಿಕೊಟ್ರು ಗೈಸ್. ಇಲ್ಲಿ ಇಲ್ಲಿ ನಮ್ಮ ಹುಡುಗಿಯನ್ನು ನಾವು ಕರ್ಕೊಂಡು ಹೋಗ್ತಿದ್ದೇವೆ ಗೈಸ್. ನಾಳೆ ಇವ್ರು ಬರ್ತಾರೆ, ಹುಡುಗನ ಮನೆಯವರು, ಚೈತ್ರಕ್ಕನನ್ನು ಕರ್ಕೊಂಡು ಹೋಗ್ಲಿಕ್ಕೆ. ನಾಳೆ ಚೈತ್ರಕ್ಕ ಕೂಗೋ ಪ್ರೋಗ್ರಾಮ್ ಇದೆ ಹೇಳಿದ್ದಾರೆ. ನಾಳೆ ಗೊತ್ತಾಗ್ತದೆ ಅವರು ಹೇಳ್ತಾರ ಇಲ್ವಾ ಅಂತೇಳಿ. ನನಗೆ ಇವಾಗ ಅಳು ಬಂತು. ಅವ್ರ ಅಕ್ಕ ಇಲ್ಲಿ ಇಲ್ಲಿ ಮನೆಯವ್ರ ಅಕ್ಕ ಪಕ್ಕಡೆ ಪಕ್ಕಡೆ ಮನ್ನೆ ಕುಲ್ಲು. ನನಗೆ ಬೇಗ ಗೈಸ್, ನಾನು ಅತ್ತೆ, ನನಗೆ ಬೇಜಾರಾಗುತ್ತೆ. So, ನಾವು ಹೋಗ್ತೀವಿ. ನಾಳೆ ಇವ್ರು ಬರ್ತಾರೆ ನಮ್ಮ ಕಲ್ಲಡ್ಕಕ್ಕಿ. ಅಲ್ಲಿಗೆ ಮದುವೆ ಫಂಕ್ಷನ್ಸ್ ಎಲ್ಲ ಮುಗೀತದೆ ಗೈಸ್, ಆಯ್ತಾ ಗೈಸ್? ಮಹೇಂದ್ರನ್ ಎಲ್ಲರಿಗೆ ತೆಗೆದುಕೊಟ್ರು ಒಂದೊಂದು, ಮಕ್ಕಳಿಗೆ ಮಾತ್ರ. ಸೊ ನಾವು ಸಹ ತಗೊಂಡು ಬಂದ್ವಿ. ನಾವು ಸಹ ಮಕ್ಕಳೇ ಗೈಸ್. ನನ್ನ ಮನೆಗೆ ನಾನು ಮಗಳೇ, ಚಿಕ್ಕ ಮಗು ನಾನು, ನನ್ನ ಗಂಡನಿಗೂ. ಇಲ್ಲಿ ನೋಡಿ ಗೈಸ್, ನಾವು ಹೋಗ್ತಾ ಇದ್ದೇವೆ ಅಲ್ಲಿ ಗಾಡಿ ಹತ್ರ. ಅಲ್ಲಿ ಮದುಮಗನಿಗೆ ಅವರ ಹೆಂಡತಿಯನ್ನು ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಿಲ್ಲ ನೋಡಿ, ಅಲ್ಲಿವರೆಗೆ ಬರ್ತಾ ಇದ್ದಾರೆ. ಹಾ, ಇವತ್ತೊಂದು ದಿವಸ ವೆಯ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ ಅವರಿಗೆ. ನಾಳೆ ಬರ್ತಾರೆ. ಎಂತದ ಹೇಳ್ತಿದ್ದಾರೆ.
ಪರ್ಸನಲ್ ಉಂಡ ಪಿರಾಡು ಉಂಟೋಡ.
3:30 ಆಯ್ತು, ಹೊರಟ್ವಿ ನಾವು. ಸೊ ಇಲ್ಲೆಲ್ಲ ಡ್ಯಾನ್ಸಿಗೆಲ್ಲ ನೋಡಿ ನಿಂತಿದ್ದಾರೆ, ಕೂತ್ಕೊಂಡಿಲ್ಲ ಯಾರು, ನಿಂತ್ಕೊಂಡಿದ್ದಾರೆ. Let's go, ಹೋಗುವ ಕಲ್ಲಡ್ಕಕ್ಕೆ. ಗೈಸ್, ನಮ್ಮ ಬಸ್ ಹೊರಡ್ತು ನೋಡಿ. ಅಲ್ಲಿ ಅಡ್ಡ ನಿಂತಿದ್ದಾರೆ ಅವರು, ಹೋಗ್ಬಾರ್ದು ಅಂತ ಹೇಳಿ ಹುಡುಗನ ಮನೆಯವರು. ಗೈಸ್, ಬರ್ತಿ 4 ಗಂಟೆನಾ ಏತಂಡು? ಗೈಸ್, ಬರ್ತಿ 4 ಗಂಟೆ ಇಳಿದ್ವಿ ಬಸ್ಸಿಂದ, ಹೋಗ್ತಾ ಇದ್ದೇವೆ ಮನೆಗೆ. ಆ್ಯಂಡ್ ಫಂಕ್ಷನ್ಸ್ ಎಲ್ಲ ಮುಗೀತು. ನಾಳೆ ಒಂದಿದೆ ನಮ್ಮ ಕಲ್ಲಡ್ಕದಲ್ಲಿ, ಮತ್ತೆ ಅದಾದ್ರೆ ಹೋಲ್ ಫಂಕ್ಷನ್ ಮುಗೀತದೆ, ಮದುವೆ ಫಂಕ್ಷನ್ ಎಲ್ಲ ಮುಗೀತದೆ. ಒಂದು ಕೂತ ಗೈಸ್ ಇಲ್ಲಿ, ಸಾಕಾಯ್ತು. ಇದು ನೋಡಿ, ಇವಾಗ ಬಂದಿವನು. ಇವನಿಗೆ ದೃಷ್ಟಿ ತೆಗಿಬೇಕಂತೆ ಕುರಿ ನೀರಿದ್ದು. ಬೇತೋಲತ್ತ ಅಮ್ಮಿ ನೀರ್ದಾವ ಸೆಕೆಂಡ್ ಇದಾಗ್ಬೋದ ಕೇಳಿ. <laughs> ಆಲ್ರೆಡಿ ಮೊನ್ನೆ ಇದು ಮಾಡಿದ್ದಾರೆ ಮಾವ. ನೋಡಿ, ಇಲ್ಲಿ ಚಂದ ಮಾಡಿ ಗುಡಿಸಿದ್ದಾರೆ ಸೆಗಣಿ ಎಲ್ಲ ಪಾಪ. ನಾಳೆ ಇಲ್ಲಿ, ನಾಳೆ ಇಲ್ಲಿ ಇಷ್ಟೊತ್ತಿಗೆ ಫುಲ್ಲು ಚೈತ್ರ ಕಳ್ತಾ ಹೋಗ್ತಾ ಇರ್ತಾರೆ ಇಲ್ಲಿಂದ. ನಾಳೆ ಫಂಕ್ಷನ್ಗೆಲ್ಲ ಕರಿ ಮಾರೆ. ಇದು ಲಾಗ್ ಬರ್ಬೇಕಾದ್ರೆ ಫಂಕ್ಷನ್ ಆಗಿರ್ತದೆ.
ಆರು ಮಹೇಂದ್ರ ಯಾನಿ ನೀನು.
ಅದು ಇದು ಫಂಕ್ಷನ್ ಆಗ್ಬೇಕು, ನೀವು ಕರಿಬೇಕಾದ್ರೆ ಫಂಕ್ಷನ್ ಎಲ್ಲ ಆಗಿರ್ತದೆ. ಆಲ್ರೆಡಿ ಅದಿಪ್ಪುನು.
ಆಲ್ರೆಡಿ ಫಂಕ್ಷನ್ ಆಗಿರ್ತದೆ ಗೈಸ್, ನನ್ನ ಲಾಗ್ ಅಪ್ಲೋಡ್ ಆಗ್ಬೇಕಾದ್ರೆ. ಇವತ್ತು ಮದುವೆದಾಗ್ತೇನೆ ನಾನು. ಸೊ ಇದು ಬರ್ಬೇಕಾದ್ರೆ ಚೈತ್ರಕ್ಕ ಒಂದು ವೀಕ್ ಆಗಿರ್ತದೆ ಹೋಗಿ ಗಂಡನ ಮನೆಗೆ. ಗೈಸ್, ಈ ಒಂದು ದೃಷ್ಟಿ ತೆಗಿಲಿಕ್ಕೆ ಹೇಳಿದವನು ನನ್ನ ಜೊತೆ ಎಂತ ಇಲ್ಲ ಗೈಸ್, ಅದಕ್ಕೆ ದೃಷ್ಟಿ ತೆಗಿಯೋ ನೋಡಿ. ನಾಯಿ ಕಣ್ಣು, ನರಿ ಕಣ್ಣು, ಮತ್ತೆ ಕಾಗೆ ಕಣ್ಣು, ಹಂದಿ ಕಣ್ಣು, ಹುಡುಗಿರ್ ಕಣ್ಣು, ಆಂಟಿ ಕಣ್ಣು, ಎಲ್ಲ ಕಣ್ಣು.
ಕಾಗೆ ಕಣ್ಣು,
ತೂತು ತೂತು ಮಾಡು ಮಾಡು. ಅವನು ಹೇಳಿದ್ದು ಗೈಸ್, ದೃಷ್ಟಿ ತೆಗಿಬೇಕಂದ್ರೆ ಅವನಿಗೆ ದೃಷ್ಟಿ ಆಗಿದೆ ಅಂತೆ ಹುಡುಗಿರ್ದೆಲ್ಲ. ಸೊ ಅದಕ್ಕೆ ದೃಷ್ಟಿ ಇವರಿಗೆ ಸಹ ಆಗಿದೆ.
ನಿನ್ನ ದೃಷ್ಟಿ ಪಡೆ.
ಬರ್ಸಿ, ನಂದು ಬೇಡ, ನಂದು ದೃಷ್ಟಿ ಬೇಡ ಅಲ್ಲ ನಾ.
ಬಾಯ್ ಬರುತ್ತೆ.
ಸ್ವಲ್ಪ ಜನ ಮಾಡಿದ್ರು, ಸ್ವಲ್ಪ ಜನ ಮಾಡ್ಲಿಲ್ಲ, ಹಾಗೆ ಕುಳಿತುಕೊಂಡಿದ್ರು ಅಷ್ಟೇ. ನಾವು ಕೂತವ್ರು ಎದ್ದೇಳಿಲ್ಲ, ಅಲ್ಲೇ ಕೂತಿದ್ವಿ. ನಾಳೆ ಇವತ್ತು ಸಂಜೆ ಡಿಜೆ ಉಂಟು, ಅವರು ಮಾಡ್ತಾರೆ ವ್ಯವಸ್ಥೆ ಎಲ್ಲ. ಅಣ್ಣ ಮದುಮಗಳನ್ನ ಮಾಡ್ತಾರೆ ಮಾಡ್ತಾರೆ.
ಮಾಡ್ತೀರಲ್ಲ? ಮಾಡ್ತೀರಲ್ಲ?
ಅದು ಲಾಗ್ ಅಲ್ಲಿ ಹೇಳಿ ಆಗಿದೆ, ಅದು ಮಾಡ್ತಾರೆ.
ತಪ್ಪ ಮಾತನ್ನ.
ಕೊಟ್ಟ ಮಾತನ್ನು ತಪ್ಪಲಾರೆನು. ಆ ಸರ್ಬತ್ ಮಾಡಿದಾರಂತೆ ಗೈಸ್, ಸರ್ಬತ್ ಕುಡಿಲಿಕ್ಕೆ ಹೋಗ ಬನ್ನಿ. ಎಸ್ಕೋ ಕೋಚ, ಬಾ ಕೋಚ. ಕೋಚ ನನ್ನ ಕೋಚ ಲಾಗ್ ಮಾಡ್ತಿದ್ದಾನೆ ಗೈಸ್. ಇಲ್ಲಿ ಚಪ್ಪಲಿ ತೆಗೆದು ನೋಡಿ, ನನ್ನ ಮಾವ ಎಷ್ಟು ಚಂದ ಸೆಗಣಿ ಸಾರಿಸಿದ್ದಾರೆ ನೋಡಿ ಗೈಸ್. ಮದುಮಗಳಪ್ಪ ಹಾರ್ಡ್ ವರ್ಕರ್ ನನ್ನ ಮಾವ. ಫುಲ್ ಅಲ್ಲಿವರೆಗೂ ಗೈಸ್, ಅಲ್ಲಿ ನೋಡಿ, ಅಲ್ಲಿವರೆಗೂ ಸೆಗಣಿ ಸಾರಿಸಿದ್ದಾರೆ. ಅಲ್ಲಿ ನೋಡಿ, ಅವನು ಬಂದು ಡ್ರೆಸ್ ಸಹ ತೆಗ್ದಾಯ್ತು. ನಮ್ಮ ಪ್ರೀತು, ಪ್ರೀತಮ್, ಪ್ರೀತಮ್ ಅವರು. ಬನ್ನಿ ಗೈಸ್, ಜ್ಯೂಸ್ ಮಾಡಿದಾರಂತೆ, ಕುಡಿಯೋದಷ್ಟು ಕುಡ್ದು ಮತ್ತೆ ಮನೆಗೆ ಹೋಗಿ ಸಾರಿ ಎಲ್ಲ ಚೇಂಜ್ ಮಾಡು. ಆಲ್ರೆಡಿ ಬ್ಯಾಟಿಂಗ್.
ಬಾರಿ ಚೀಪೆ.
ಭಾರಿ ಜೀಪೆಂಡ, ಭಾರಿ ಜೀಪೆಂಡ.
ಗೈಸ್ ನೋಡಿ, ಮದುಮಗಳೇ ಇಲ್ಲಿ ಸರ್ಬತ್ ಕೊಡ್ತಿದ್ದಾರೆ ಎಲ್ರಿಗೂ ಬಂದು ಕೂಡ. ಅಲ್ಲ ಸಾರಿ, ಮದುಮಗಳ ಅಕ್ಕ ನಾನು. ಸಾರಿ, ಒಂದೇ ರೀತಿ ಉಂಟು ಗೈಸ್ ಅವ್ರದ್ದು, ಕನ್ಫ್ಯೂಸ್ ಆಯ್ತು. ಆಯ್ತು, ಚೆಲ್ಲಿ ಹೋಯ್ತು. Thank you ಕೋಚ, ನೀನ್ ಸಹ ಕುಡಿ. ಹೌದು, ಮುಖ ನೋಡದೆ ಹೇಳಿದ್ದು ನಾನು, ಸಾರಿ, ಕ್ಷಮಿಸಿ ತಪ್ಪಿದ್ದಲ್ಲಿ. ಚಪ್ಪಲಿ ತೆಗೆದು ನಡ್ಕೊಂಡು ಹೋಗ್ತದೆ ನನಗೆ ಬರೀ ಗಾಲಲ್ಲಿ ಮನೆಗೆ ಆಗ್ತಾ ಇಲ್ಲ. ಇಲ್ಡಾಕಿ ನನ್ನ ಚಪ್ಪಲಿ, ಚಪ್ಪಲ್ನ ರೆಗ್ಯುಲರ್ ಹಾಕೋ ಚಪ್ಪಲ್ನ ಗುಂಡು ಹಾಕೊಂಡು ಹೋಗಿದ್ದಾಳೆ ಗೈಸ್ ಮದುವೆಗೆ. ಸೀದಾ ಅಲ್ಲಿಂದ ಹೋದದಲ್ಲ ಅವಳು, ಹಾಗಾಗಿ ನಾನು ಎಲ್ಲ ಹೋದ್ರೆ ಇದನ್ನೇ ಹಾಕ್ಬೇಕು ಇವಾಗ ಉಜಿರೆಗೆ ಹೋಗುವವರೆಗೂ. ಹೋ ಗಾಡ್, ನೋಡಿ ನಾನು ಬೆಳಿಗ್ಗೆ ದೀಪ ಇಟ್ಟದ್ದು ಇನ್ನೂ ಉರಿತಾ ಇದೆ ಗೈಸ್ ದೀಪ. Let's go guys, first ಹೋಗಿ ಡ್ರೆಸ್ ಚೇಂಜ್ ಮಾಡ್ತೀನಿ ನಾನು. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೇನೆ ಗೈಸ್. ಆ್ಯಂಡ್ ನಾಳೆ ಇಲ್ಲಿ ಹುಡುಗಿ ಮನೆಯಲ್ಲಿ ಡಿನ್ನರ್ ಇದೆ, ಸೊ ಅದು ಸಪ್ರೇಟ್ ವ್ಲಾಗ್ ಬರುತ್ತೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಆ್ಯಂಡ್ ತುಂಬ ಜನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು. ಕೇರಳ ಪೆರ್ಲ, ಪೆರ್ಲನ ಒಲ್ಪನ ಪಂಡೇರು ನೆನಪ ಹತ್ತತ್ತು ಎಲ್ಲ ಸಿಕ್ಕಿದ್ರು guys. Thank you so much ಬಂದು ಮಾತಾಡ್ಸಿದ್ದಕ್ಕೆ. ಆ್ಯಂಡ್ ಈ ವ್ಲಾಗ್ ಏನು ಮಾಡ್ತೀನಿ, ಈ ವ್ಲಾಗ್ ಇಷ್ಟ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ subscribe ಮಾಡೋದು ಮರಿಬೇಡಿ. Thanks for watching. Bye guys, bye guys, tata.